ನಮಸ್ಕಾರ ವೀಕ್ಷಕರೇ, ಬಿಹಾರದಲ್ಲಿ ಬಿದ್ದ ಹೊಡೆತವನ್ನ ಸುಧಾರಿಸಿಕೊಳ್ಳುವ ಮುನ್ನವೇ ಕಾಂಗ್ರೆಸ್ಗೆ ಇನ್ನೊಂದು ದೊಡ್ಡ ಹೊಡೆತ ಬಿದ್ದಿದೆ. ಇನ್ನೊಂದು ರಾಜ್ಯ ಕಾಂಗ್ರೆಸ್ ಕೈತಪ್ಪೋದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಈಗೇನು ಎಲೆಕ್ಷನ್ ಆಗಿಲ್ವಲ್ಲ, ಅದ್ಯಾವ ರಾಜ್ಯ ಅಂತ ನೋಡಿದ್ರೆ ಅದು ಜಾರ್ಖಂಡ್. ಅಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಅಧಿಕಾರದಲ್ಲಿರೋ ಜೆಎಂಎಂ ಪಕ್ಷ ಇಂಡಿ ಒಕ್ಕೂಟವನ್ನ ಬಿಟ್ಟು NDA ಜೊತೆಗೆ ಕೈ ಜೋಡಿಸೋ ಬಗ್ಗೆ ದಟ್ಟವಾದ ಸುದ್ದಿಗಳು ಬರ್ತಾ ಇವೆ. ಹಾಗಿದ್ರೆ ಇದೇನು ಆಪರೇಷನ್ನ? ಈ ಹಿಂದೆ ಹೇಮಂತ್ ಸೊರೇನ್ ಜೈಲು ಪಾಲಾಗಿದ್ರು, ಬಚಾವ್ ಮಾಡೋ ನಿಟ್ಟಿನಲ್ಲಿ NDA ಬ್ಲಾಕ್ ಮಾಡಿರ್ಬೋದಾ ಅನ್ನೋ ಅನುಮಾನಗಳು ಸಹಜ. ಇದೆಲ್ಲದಕ್ಕೂ ಉತ್ತರ ಇದೆ. ಇನ್ನು ಜೆಎಂಎಂ ಬಿಜೆಪಿ ಜೊತೆ ಕೈ ಜೋಡಿಸೋದ್ರಿಂದ ದೇಶದಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಾ ಇದೆ, ಈ ಮೈತ್ರಿಯಿಂದ ಬಿಜೆಪಿಗೆ ಲಾಭ ಏನು, ಕಾಂಗ್ರೆಸ್ಗೆ ಅಸಲಿ ನಷ್ಟ ಏನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸ್ವಾತಂತ್ರ್ಯದ ಬಳಿಕ ಭಾರತದ ರಾಜಕೀಯ ಕಥೆಗಳನ್ನ ಕೆದಕ್ತಾ ಹೋದ್ರೆ ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಕಿವಿಗೆ ಬೀಳುತ್ತೆ. ಅದೇನಂದ್ರೆ, ಅದು ಚಿಕ್ಕ ಜಾಗ, ಅದನ್ನ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ, ಬೇಕಾದ್ರೆ ತಗೊಳ್ಳಿ ಅಂತ ಅಕ್ಕಪಕ್ಕ ದೇಶಗಳಿಗೆ ಭಾರತದ ಭೂಭಾಗವನ್ನ ಹಂಚಿದ ಕತೆಗಳು. ಈ ರೀತಿ ದಾನ ಮಾಡಿದ್ಯಾರು, ಪಡೆದಿದ್ಯಾರು, ಅದರಿಂದ ದೇಶದ ಭದ್ರತೆಗೆ ಏನಾಯ್ತು, ಏನೆಲ್ಲ ಆಗ್ತಾ ಇದೆ ಅನ್ನೋದೆಲ್ಲ ನೋಡ್ತಾನೆ ಇದ್ದೀರಾ. ಆದ್ರೆ ಒಂದು ಕಾಲದಲ್ಲಿ ಚಿಕ್ಕ ಜಾಗ ಪುಟ್ಟ ಜಾಗ ಅಂತ ನಿರ್ಲಕ್ಷ್ಯದ ನಿರ್ಧಾರ ಕೈಗೊಂಡವರಿಗೆ ಈಗ ಚಿಕ್ಕ ಜಾಗದಲ್ಲಾದ್ರೂ ಅಸ್ತಿತ್ವ ಸಿಕ್ಕರೆ ಸಾಕು ಅನ್ನೋ ಮಟ್ಟಕ್ಕೆ ಹಣೆ ಬರಹ ಬದಲಾಗಿದೆ. ಒಂದೊಂದೇ ರಾಜ್ಯಗಳನ್ನ ಕಳೆದುಕೊಳ್ತಾ ರಾಹುಲ್ ನಾಯಕತ್ವದ ಬಗ್ಗೆ ದೊಡ್ಡ ಚರ್ಚೆಗೆ ದಾರಿ ಮಾಡಿಕೊಟ್ಟಿರೋ ಕಾಂಗ್ರೆಸ್ಗೆ ಈಗ ಜಾರ್ಖಂಡ್ ಕೈತಪ್ಪೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ದು, ಯಾವಾಗ ಅನ್ನೋದೊಂದೇ ಉತ್ತರ ಸಿಗಬೇಕಿರೋ ಪ್ರಶ್ನೆ ಎನ್ನಿಸ್ಕೊಳ್ತಾ ಇದೆ. ಸದ್ಯದ ಮಾಹಿತಿಗಳ ಪ್ರಕಾರ ಜೆಎಂಎಂ ಮುಖ್ಯಸ್ಥ ಹೇಮಂತ್ ಸೊರೇನ್ ಹಾಗೂ ಅವರ ಪತ್ನಿ ಕಲ್ಪನಾ ಸೊರೇನ್ ದೆಹಲಿಗೆ ತೆರಳಿ ಬಿಜೆಪಿಯ ಟಾಪ್ ಮೋಸ್ಟ್ ನಾಯಕರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಮೈತ್ರಿ ಕುರಿತಂತೆ ಮಹತ್ವದ ಚರ್ಚೆ ನಡೆದಿದ್ದು, ಸದ್ಯದಲ್ಲೇ ಜೆಎಂಎಂ ಬಿಜೆಪಿ ಜೊತೆಗೆ ಕೈ ಜೋಡಿಸಲಿದೆ ಅನ್ನೋ ಸುದ್ದಿ ಬಂದಿದೆ. ಅಂದಹಾಗೆ ಈ ಸುದ್ದಿ ಒಂದು ವಾರದಿಂದ ಇದ್ರೂ ಈಗ ಮತ್ತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವುದಕ್ಕೆ ಕಾರಣ ಲೀಡರ್ಶಿಪ್ ಬಗ್ಗೆಯೂ ಕೂಡ ಚರ್ಚೆ ನಡೆದಿದೆ ಅನ್ನೋ ಕಾರಣಕ್ಕೆ. ಮೈತ್ರಿಗೆ ಮುಂದಾಗ್ತಾ ಇರೋ ಜೆಎಂಎಂ ಖಂಡಿತವಾಗ್ಲೂ ಸಿಎಂ ಪಟ್ಟ ಬಿಟ್ಟುಕೊಡಲ್ಲ ಅನ್ನೋದು ವಾಸ್ತವ. ಆದರೆ ಅದರ ಮುಂದಿನ ಹಂತ ಅಂದ್ರೆ ಡಿಸಿಎಂ ಯಾರನ್ನ ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆಗಳಾಗಿದೆ. ಬಿಜೆಪಿಯ ಪ್ರಭಾವಿ ನಾಯಕರಾದ ಬಾಬುಲಾಲ್ ಮರಾಂಡಿ ಅಥವಾ ಚಂಪೈ ಸೊರೇನ್ರನ್ನ ಡಿಸಿಎಂ ಮಾಡೋ ಬಗ್ಗೆ ಚರ್ಚೆಗಳು ನಡೆದಿವೆ ಅನ್ನೋ ಸುದ್ದಿ ಬರ್ತಾ ಇದೆ. ಬಹುಕಾಲದ ರಾಜಕೀಯ ಶತ್ರುಗಳಾಗಿದ್ದ ಹೇಮಂತ್ ಸೊರೇನ್ ಹಾಗೂ ಬಾಬುಲಾಲ್ ಮರಾಂಡಿ ಇಬ್ಬರೂ ಈಗ ಸೈಲೆಂಟ್ ಆಗಿರೋದು ಕೂಡ ಮೈತ್ರಿ ಸುದ್ದಿಗೆ ಪುಷ್ಟಿ ಕೊಡ್ತಾ ಇದೆ. ಸರ್ಕಾರದಲ್ಲಿ ಈ ರೀತಿ ಮೇಜರ್ ಶಿಫ್ಟ್ ಆಗ್ತಾ ಇದೆ, ಆಡಳಿತದಲ್ಲಿ ಇದ್ದವರೇ ಒಕ್ಕೂಟ ಬದಲಿಸೋ ಮಟ್ಟಕ್ಕೆ ಹೋಗಿದ್ದಾರೆ ಅಂದಾಗ ಮೊದಲು ಎಲ್ಲರ ಚಿತ್ತ ಹೋಗೋದು ಸಂಖ್ಯಾಬಲದ ಕಡೆಗೆ. ಅದನ್ನ ತಿಳಿಸಿಬಿಟ್ಟೆ ಮುಂದಕ್ಕೆ ಹೋಗ್ತೀವಿ. ಎಂಬತ್ತೊಂದು ವಿಧಾನಸಭಾ ಕ್ಷೇತ್ರಗಳಿರೋ ಜಾರ್ಖಂಡ್ ವಿಧಾನಸಭೆಯಲ್ಲಿ ಮ್ಯಾಜಿಕ್ ನಂಬರ್ ನಲವತ್ತ ಒಂದು. ಸದ್ಯ ಕಳೆದ ಎಲೆಕ್ಷನ್ ನಲ್ಲಿ ದೊಡ್ಡ ಪಕ್ಷ ಆಗಿ ಹೊರಹೊಮ್ಮಿದ್ದ ಜೆಎಂಎಂ ಕಾಂಗ್ರೆಸ್ ಹಾಗೂ ಇತರೆ ಇಂಡಿ ಒಕ್ಕೂಟದ ಪಕ್ಷಗಳ ಜೊತೆ ಸೇರಿ ಸರ್ಕಾರ ರಚನೆ ಮಾಡಿದೆ. ಜೆಎಂಎಂ ಮೂವತ್ನಾಲ್ಕು, ಕಾಂಗ್ರೆಸ್ ಹದಿನಾರು ಹಾಗೂ ಇತರೆ ಪಕ್ಷಗಳು ಸೇರಿ ಐವತ್ತಾರು ಸೀಟ್ನ ಬಲಾಬಲ ತೋರಿಸಿದ್ವು. ಇನ್ನೊಂದು ದಿಕ್ಕಲ್ಲಿ ವಿಪಕ್ಷದಲ್ಲಿದ್ದ ದೊಡ್ಡ ಪಾರ್ಟಿ ಅಂದ್ರೆ ಅದು ಬಿಜೆಪಿ. ಈಗ ಇಪ್ಪತ್ತೊಂದು ಸೀಟ್ ಗೆದ್ದಿರೋ ಬಿಜೆಪಿ ಜೊತೆಗೆ ಜೆಎಂಎಂ ಕೈಜೋಡಿಸಿದ್ರೆ ಇವರಿಬ್ಬರ ಬಲವೇ ಐವತ್ತೈದು ಆಗುತ್ತೆ.
ಎಲ್ಜೆಪಿ, ಎಜೆಎಸ್ಯು, ಜೆಡಿಯು ತಲಾ ಒಂದು ಸೀಟ್ಗಳನ್ನ ಸೇರಿಸಿ ಐವತ್ತೆಂಟು ಸಂಖ್ಯಾಬಲದ ಮೂಲಕ ಮತ್ತೆ ಜೆಎಂಎಂ ಅಧಿಕಾರ ಹಿಡಿಯುವ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅಂದಹಾಗೆ ಇಷ್ಟು ದೊಡ್ಡ ಬದಲಾವಣೆ ಆಗ್ತಾ ಇದೆ ಅನ್ನುವಾಗ ಅದಕ್ಕೆ ಬಲವಾದ ಕಾರಣ ಇರ್ಬೋದು ಅನ್ನೋದನ್ನ ಅಂದಾಜಿಸಬಹುದು. ಅದಕ್ಕೆ ಪ್ರಮುಖ ಕಾರಣ ಜಾರ್ಖಂಡ್ನ ಆರ್ಥಿಕ ಪರಿಸ್ಥಿತಿ ಪಾತಾಳಕ್ಕೆ ಕುಸೀತಾ ಇರೋದು. ಗೊತ್ತು ಗುರಿ ಇಲ್ಲದ ಗ್ಯಾರಂಟಿಗಳ ಮೂಲಕ ಅಧಿಕಾರ ಹಿಡಿದ ಹೇಮಂತ್ ಸೊರೇನ್ಗೆ ಅಧಿಕಾರ ಸಿಕ್ಕಿದ್ರಿಂದ ಆರಂಭದ ದಿನಗಳು ಚೆನ್ನಾಗಿ ಅನ್ನಿಸಿತು. ಆದ್ರೆ ಈಗ ರಾಜ್ಯ ನಡೆಸೋದು ಕಷ್ಟ ಆಗ್ತಾ ಇದ್ದು, ಗ್ಯಾರಂಟಿಗಳಿಗೆ ಕೊಕ್ಕೆ ಹಾಕಿದ್ರೆ ಜನರನ್ನ ಎದುರು ಹಾಕಿಕೊಳ್ಳೋ ಭೀತಿ ಶುರುವಾಗಿದೆ. ಪ್ರತಿ ರಾಜ್ಯದಲ್ಲೂ ಮಹಿಳೆಯರು ಹಾಗೂ ರೈತರು ನಿರ್ಣಾಯಕರಾಗಿರ್ತಾರೆ. ಸೊರೇನ್ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡೂವರೆ ಸಾವಿರ ಹಾಗೂ ಭತ್ತಕ್ಕೆ ಮೂರ್ ಸಾವಿರದ ಇನ್ನೂರು ರು ಬೆಂಬಲ ಬೆಲೆ ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ. ದೇಶದಲ್ಲಿ ಸದ್ಯದ ರಾಜಕೀಯ ಟ್ರೆಂಡ್ ಹೇಗಿದೆ ಅನ್ನೋದಕ್ಕೆ ಬಿಹಾರ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಹೀಗಿರುವಾಗ ಯಾಮಾರೋದು ಬೇಡ ಅಂತ ನಿರ್ಧರಿಸಿದಂತೆ ಕಾಣಿಸ್ತಾ ಇದೆ. ಅಂದಹಾಗೆ ಇನ್ನೊಂದು ಕಾರಣ ಅಂದ್ರೆ ಅದು ಕಾಂಗ್ರೆಸ್ ಜೊತೆಗಿದ್ದು ಪ್ರಯೋಜನ ಇಲ್ಲ ಅನ್ನೋದು. ಜಮ್ಮು ಕಾಶ್ಮೀರ, ಮಹಾರಾಷ್ಟ್ರ, ಈಗ ಬಿಹಾರದಲ್ಲಿ ಪ್ರಾದೇಶಿಕ ಪಕ್ಷಗಳ ಜೊತೆಗೆ ಕಾಂಗ್ರೆಸ್ ಕೈ ಜೋಡಿಸ್ತು. ಆಯಾ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ವರ್ಚಸ್ಸಿಲ್ಲದೆ ಇದ್ರೂ ತಮ್ಮದು ಹಳೆ ಪಕ್ಷ, ನಾವು ಹೇಳಿದಂತೆ ಉಳಿದವರು ಕೇಳಬೇಕು ಅನ್ನೋ ರೀತಿ ತಮ್ಮದೇ ಆದ ಸ್ಟೈಲ್ನಲ್ಲಿ ಪ್ರಚಾರ ಮಾಡೋದಕ್ಕೆ ಹೋದ್ರು. ಯಾವುದನ್ನ ಹೇಳಬೇಕು, ಯಾವುದನ್ನ ಹೇಳಬಾರದು, ಯಾವ ರೀತಿ ಮಾತಾಡಬೇಕು, ಇದ್ಯಾವುದು ಗೊತ್ತಿಲ್ಲದೆ ರಾಹುಲ್ ಲಂಗು ಲಗಾಮಿಲ್ಲದಂತೆ ಹಂಗಾಮ ಮಾಡಿದ್ರು. ಪರಿಣಾಮ ತಾವು ಮುಳುಗೋದಲ್ಲದೆ ಮಿತ್ರರನ್ನು ಮುಳುಗಿಸಿದ್ರು. ಈ ಪೈಕಿ ಬಚಾವಾಗಿದ್ದು ಓಮರ್ ಅಬ್ದುಲ್ಲಾ ಮಾತ್ರ. ಆದರೆ ರಿಸಲ್ಟ್ ಬೆನ್ನಲ್ಲೇ ವಾಸ್ತವ ಅರ್ಥ ಮಾಡಿಕೊಂಡ ಅಬ್ದುಲ್ಲಾ ಅಂದಿನಿಂದ ಕಾಂಗ್ರೆಸ್ ಅನ್ನ ದೂರ ಇಟ್ಟಿದ್ದಾರೆ. ಈಗ ಯಾವುದಕ್ಕೂ ಪ್ರಯೋಜನ ಇಲ್ಲದ ಪಕ್ಷದ ಜೊತೆ ಹೋಗಿ ಹಾಳಾಗೋದಕ್ಕಿಂತ ಈಗಲೇ ಎಚ್ಚೆತ್ತುಕೊಂಡು ಮುಂದಿನ ಹಾದಿ ನೋಡಿಕೊಳ್ಳೋದು ಉತ್ತಮ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈಗಲೇ ಮೈತ್ರಿ ಮಾಡಿಕೊಂಡ್ರೆ ಇನ್ನುಳಿದ ಅವಧಿಯಲ್ಲಿ ಪರಸ್ಪರ ರಾಜಕೀಯ ಅರ್ಥ ಮಾಡಿಕೊಳ್ಳೋದಕ್ಕೂ ಸಮಯ ಸಿಕ್ಕಂತಾಗುತ್ತೆ ಎನ್ನಲಾಗ್ತಾ ಇದೆ. ಇದರಿಂದ ಆಚೆಗೆ ಇನ್ನೊಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದೇನಂದ್ರೆ ಜೈಲು ಶಿಕ್ಷೆಗೆ ಹಾಗೂ ತನಿಖೆಗೆ ಹೆದರಿ ಹೇಮಂತ್ ಸೊರೇನ್ NDAಗೆ ಬರ್ತಾ ಇದ್ದಾರೆ. ಬಿಜೆಪಿ ಒಂಥರ ವಾಷಿಂಗ್ ಮಿಷಿನ್ ಇದ್ದಂಗೆ, ಯಾರೆಲ್ಲ ವಿರೋಧಿಗಳಿರ್ತಾರೋ ಅವರನ್ನ ಸಂಸ್ಥೆಗಳನ್ನ ಬಿಟ್ಟು ಹೆದರಿಸಿ ಬೆದರಿಸಿ ತಾವಾಗೇ ಕೈ ಜೋಡಿಸುವಂತೆ ಮಾಡ್ತಾ ಇದ್ದಾರೆ. ಕೈ ಜೋಡಿಸಿದ್ಮೇಲೆ ಅವರ ಪಾಪಗಳನ್ನೆಲ್ಲ ಇಮಿಡಿಯೇಟ್ ಆಗಿ ಕಳೆದು ಬಿಡ್ತಾರೆ ಅನ್ನೋದು. ಈ ಬಗ್ಗೆ ಕೇಂದ್ರ ಸರ್ಕಾರವೇ ಕ್ಲಾರಿಟಿ ಕೊಡಬೇಕು. ಈ ಹಿಂದೆ ಅಮಿತ್ ಶಾಗೆ ಮಾಧ್ಯಮಗಳು ಇದೇ ಪ್ರಶ್ನೆ ಕೇಳಿದಾಗ ಸ್ವತಂತ್ರ ಸಂಸ್ಥೆಗಳಿಗೂ ಕೇಂದ್ರ ಸರ್ಕಾರಕ್ಕೂ ಯಾವುದೇ ಲಿಂಕ್ ಇಲ್ಲ, ಆರೋಪ ಹೊತ್ತವರು NDA ಜೊತೆ ಕೈ ಜೋಡಿಸಿದ್ದು ಹಾಗೂ NDAಗೆ ಬಂದಿರೋದು ನಿಜವೇ, ಆದ್ರೆ ಹಾಗೆ ಬಂದ ತಕ್ಷಣ ಅವರನ್ನ ಆರೋಪ ಮುಕ್ತ ಮಾಡಿಲ್ಲ, ಅವರ ತನಿಖೆಯನ್ನ ಅವರು ಎದುರಿಸ್ತಾರೆ, ತಪ್ಪಿಲ್ಲ ಅಂದ್ರೆ ಹೊರಬರ್ತಾರೆ, ತಪ್ಪು ಮಾಡಿದ್ರೆ ಅನುಭವಿಸ್ತಾರೆ ಅಂತ ಹೇಳಿದ್ರು. ಆದ್ರಿಂದ ಹೇಮಂತ್ ಸೊರೇನ್ರ ಭವಿಷ್ಯದ ಬಗ್ಗೆ ಕೂಡ ಕುತೂಹಲಗಳು ಹೆಚ್ಚಾಗ್ತಾ ಇದೆ. ಏನೋ ಈಗ ದೊಡ್ಡ ಆಘಾತ ಆಗಿರೋದು ಕಾಂಗ್ರೆಸ್ಗೆ. ಈ ಬೆಳವಣಿಗೆ ಬಳಿಕ ಕಾಂಗ್ರೆಸ್ಗೆ ಮೂರು ರಾಜ್ಯ ಮಾತ್ರ ಸೇಫ್ ಝೋನ್. ಅಲ್ಲಿನ ವಾತಾವರಣ ನೋಡಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಂತರಿಕ ಆರೋಗ್ಯ ಹದಗೆಟ್ಟಿದೆ. ಹಿಮಾಚಲ ಪ್ರದೇಶದಲ್ಲಿ ದಿನ ದಿನಕ್ಕೂ ಆರ್ಥಿಕತೆ ಕುಸಿತಾ ಇದ್ದು ಮುಂದಿನ ಬಾರಿ ಅಧಿಕಾರ ಹಿಡಿಯೋದು ಕಷ್ಟ ಅನ್ನೋ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಬಲವಾಗಿದ್ರೂ ಅಲ್ಲೂ ಕೂಡ ಅಧಿಕಾರಕ್ಕೆ ಬಂದಿದ್ದು ಗ್ಯಾರಂಟಿಗಳನ್ನ ಘೋಷಣೆ ಮಾಡುವ ಮೂಲಕವೇ.
ಹಾಗೂ ಬಿಆರ್ಎಸ್ ಸ್ಥಾನವನ್ನ ಬಿಜೆಪಿ ಈಗ ಆವರಿಸಿಕೊಳ್ತಾ ಇದ್ದು, ಹಂತ ಹಂತವಾಗಿ ಬಿಜೆಪಿ ತೆಲಂಗಾಣದಲ್ಲಿ ಬಲವಾಗ್ತಾ ಇದೆ. ಆದ್ರಿಂದ ಮುಂದಿನ ಎಲೆಕ್ಷನ್ ನಲ್ಲಿ ತೆಲಂಗಾಣದಲ್ಲಿ ಬಿಜೆಪಿ ಕಾಂಗ್ರೆಸ್ಗೆ ಪ್ರಬಲ ಪೈಪೋಟಿ ನೀಡುವ ಎಲ್ಲಾ ಸಾಧ್ಯತೆಗಳು ಕೂಡ ಎದ್ದು ಕಾಣಿಸ್ತಾ ಇದೆ. ಕರ್ನಾಟಕದಲ್ಲಿ ಈ ಅವಧಿ ಕಂಪ್ಲೀಟ್ ಮಾಡಿದ್ರೂ ಮುಂದಿನ ಎಲೆಕ್ಷನ್ ಗೆಲ್ಲೋದು ಅಂದುಕೊಂಡಷ್ಟು ಸುಲಭ ಇಲ್ಲ. ಉಳಿದ ಕಡೆಗಳಲ್ಲಿ ಕಾಂಗ್ರೆಸ್ ಮೇನ್ ಸ್ಟ್ರೀಮ್ ನಲ್ಲೇ ಇಲ್ಲ ಅನ್ನೋದು ಕೂಡ ವಾಸ್ತವ. ಆದ್ರಿಂದ ಜಾರ್ಖಂಡ್ ರಾಜಕೀಯ ಬೆಳವಣಿಗೆ ಕಾಂಗ್ರೆಸ್ ಮುಕ್ತ ಭಾರತವನ್ನ ಮತ್ತೊಮ್ಮೆ ಕೈ ನಾಯಕರಿಗೆ ನೆನಪಿಸಿದಂತೆ ಕಾಣಿಸ್ತಾ ಇದೆ. ಇನ್ನೊಂದೆಡೆ ಬಿಜೆಪಿ ದೃಷ್ಟಿಕೋನದಿಂದ ನೋಡಿದ್ರೆ ಈ ಮೈತ್ರಿ ಯಾಕೆ ಮುಖ್ಯವಾಗುತ್ತೆ ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಮೈತ್ರಿಯಿಂದ ಅಧಿಕಾರ ಸಿಗ್ತಾ ಇದೆ ಅನ್ನೋದು ನೇರ ಉತ್ತರವೇ ಆದ್ರೂ ಅಕ್ರಮ ವಲಸಿಗರನ್ನ ಆಚೆ ಕಳಿಸೋ ಸಂಕಲ್ಪಕ್ಕೆ ಇದು ದೊಡ್ಡ ಪ್ಲಸ್ ಪಾಯಿಂಟ್. ಯಾಕಂದ್ರೆ ಭಾರತದಲ್ಲಿ ಸೆಟಲ್ ಆಗೋದಕ್ಕೆ ನೂರಾರು ಪ್ಲಾನ್ ಮಾಡಿ ಬಂದಿದ್ದ ಈ ಅಕ್ರಮ ವಲಸಿಗರು ಆದಿವಾಸಿ ಸಮುದಾಯ ಹೆಚ್ಚಿರೋ ಜಾರ್ಖಂಡ್ನಲ್ಲಿ ಇನ್ನೊಂದು ರೀತಿಯ ಮಾಸ್ಟರ್ ಪ್ಲಾನ್ ಮಾಡಿದ್ರು. ಆದಿವಾಸಿ ಹೆಣ್ಣು ಮಕ್ಕಳನ್ನ ಜಿಹಾದ್ ಮಾಡಿ ಮದುವೆಯಾಗಿ ಅವರನ್ನ ಮತಾಂತರ ಮಾಡೋದು, ಮಕ್ಕಳನ್ನ ಮಾಡಿಕೊಂಡು ಈ ಮಗು ಇಲ್ಲೇ ಹುಟ್ಟಿದ್ದು, ನಾವು ಭಾರತೀಯರು ಅಂತ ಬೇರೂರೋದು. ಇಂಥ ಸಾವಿರಾರು ಪ್ರಕರಣ ಜಾರ್ಖಂಡ್ನಲ್ಲಿ ನಡೆದಿರೋದು ವರದಿಯಾಗಿದೆ. ಅಲ್ಲದೆ ಓಲೈಕೆಗೆ ಬಂದಿದ್ದ ಜೆಎಂಎಂ ನಾಯಕರು ಆದಿವಾಸಿ ಜನರನ್ನ ಕಡೆಗಣಿಸಿ ಎಲ್ಲಾ ಸೌಲಭ್ಯಗಳನ್ನು ಅಕ್ರಮ ವಲಸಿಗ ಸಮುದಾಯಕ್ಕೆ ಕೊಡ್ತಾ ಇದ್ರು. NDA ಮೈತ್ರಿಯಿಂದ ಇದೆಲ್ಲದಕ್ಕೂ ಬ್ರೇಕ್ ಬೀಳಲಿದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ಒಟ್ನಲ್ಲಿ ಸದ್ಯದ ರಾಜಕೀಯ ಟ್ರೆಂಡ್ ಬಿಜೆಪಿ ಪರವಾಗಿದೆ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಇನ್ನು ಜಾರ್ಖಂಡ್ನಲ್ಲಿ ಜೆಎಂಎಂ ಮೈತ್ರಿಗೆ ಎಸ್ಐಆರ್ ಕೂಡ ಕಾರಣ ಅನ್ನೋದು ಕೇಳಿ ಬರ್ತಾ ಇದೆ. ನಕಲಿ ವೋಟ್ ನಿರ್ಮೂಲನೆ ಆದ್ರೆ ಇಂಡಿ ಒಕ್ಕೂಟ ಸೋಲುತ್ತೆ ಅನ್ನೋದಕ್ಕೆ ಬಿಹಾರ ಉದಾಹರಣೆ ಆಗಿರುವಾಗ ಈ ನಿಟ್ಟಿನಲ್ಲಿ ಹೇಮಂತ್ ಸೊರೇನ್ ಯೋಚನೆ ಮಾಡಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.